ಹಾಯ್, ನೀವು ನೋಡ್ತಾ ಇದ್ದೀರಾ Shreya Vlogs. ದಯವಿಟ್ಟು ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ವೈಟ್ ಸಾಸ್ ಪಾಸ್ತಾ ಮಾಡ್ಕೊಂಡಿದ್ದೆ, ಪ್ಲಸ್ ಸ್ವೀಟ್ ಕಾರ್ನ ಬಾಯ್ಲ್ ಮಾಡಿದ್ದು ತಿಂದೆ. ಅದಾದಮೇಲೆ ಸ್ವಲ್ಪ ಕಡಲೆಕಾಯಿ ಮತ್ತು ಗೆಣಸು ಎಲ್ಲ ಬೇಕಿತ್ತು. ಸೊ ಅದನ್ನೆಲ್ಲ ತರಿಸಿಟ್ಟಿದ್ದೆ, because ಹಬ್ಬ ಬಂತಲ್ಲ, ಅದಕ್ಕೋಸ್ಕರ ತರಿಸ್ಕೊಂಡಿದ್ದಾಯ್ತು ಇದನ್ನೆಲ್ಲ. ಇನ್ನು ಇದನ್ನೆಲ್ಲ ಕ್ಲೀನ್ ಮಾಡಬೇಕು, ಯಾಕಂದರೆ ಕಡಲೆಕಾಯಲ್ಲೆಲ್ಲ ಚಿಕ್ಕ ಪುಟ್ಟ ಏನು ಜೊಲ್ಲು ಆ ಥರ ಎಲ್ಲ ಇರುತ್ತೆ ಅಂತಾರಲ್ಲ, ಆ ಥರದ್ದು ಇರುತ್ತೆ, ಅದನ್ನೆಲ್ಲ ತೆಗಿಬೇಕು. ಸೊ ಅದಾಯಿತು. ಇವಾಗ ಎಳ್ಳು ಬೆಲ್ಲಕ್ಕೆ ಕೊಬ್ಬರಿ ಮತ್ತು ಬೆಲ್ಲನ ಒಣಗಿಸಿ ಒಣಗಿಸಿ ಸಾಕಾಯಿತು. ಕೊನೆಗೂ ಆ ಸೂರ್ಯ ಕಣ್ಬಿಟ್ಬಿಟ್ಟ. ಆ್ಯಕ್ಚುಲಿ <laughs> ದೇವರಲ್ಲ, ಸೂರ್ಯ ಕಣ್ಬಿಟ್ಬಿಟ್ಟ. ಸೊ ಬಿಸಿಲು ಬಂತು, ಚೆನ್ನಾಗಿ ಒಣಗಿಸ್ಕೊಂಡಿದ್ದಾಯಿತು. ಆಮೇಲೆ ಎಳ್ಳು ಬೆಲ್ಲಕ್ಕೆ ರೆಡಿ ಮಾಡಬೇಕಲ್ಲ, ಸೊ ಎಳ್ಳನ್ನೆಲ್ಲ ಫ್ರೈ ಮಾಡ್ಕೊಂಡಿರೋದು, ಡ್ರೈ ರೋಸ್ಟ್ ಮಾಡ್ಕೊಂಡು ಇಟ್ಕೊಂಡಿರೋದು ಲೈಟಾಗಿ. ಆಮೇಲೆ ಅದಕ್ಕೆ ಕಡಲೆ ಕೂಡ ಆ್ಯಡ್ ಮಾಡ್ತಿದ್ದೀವಿ. ಸೊ ಕಡಲೆನೂ ಕೂಡ ಡ್ರೈ ರೋಸ್ಟ್ ಮಾಡ್ತಾ ಇರೋದು ಇಲ್ಲಿ. ಸ್ವಲ್ಪ ಹೊತ್ತು ಮಾಡಬೇಕಷ್ಟೇ, ತುಂಬ ಸೀಸ್ಬಿಟ್ಟೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು ಇದನ್ನು. ಈಗ ಕಡಲೆ ಎಲ್ಲ ಮುಗೀತು. ಇವಾಗ ಕಡಲೆ ಬೀಜ, ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ ಕಡಲೆ ಬೀಜ. ಸೊ ನಿಧಾನಕ್ಕೆ ಏನು ಸಿಮ್ಮಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡಬೇಕು. ಅಯ್ಯೋ ಯಾರು ನಿಂತ್ಕೋತಾರೆ ಯಾರು ಮಾಡ್ತಾರೆ ಅಂತ ಹಿಂಗೆ ಹಿಂಗೆ ಜೋರಾಗಿ ಫ್ಲೇಮಲ್ಲಿ ಹುರಿದ್ಬಿಟ್ರೆ ಆಯಿತು ಕತೆ, ಫುಲ್ ಸೀದೋಗಿ ಎಳ್ಳು ಬೆಲ್ಲನೇ ಗಬ್ಬೆದ್ದೋಗ್ಬಿಡುತ್ತೆ. ಸೊ ಇಲ್ಲಿ ನೋಡಿ, ಎಳ್ಳು ಮತ್ತು ಕಡಲೆ ಎಷ್ಟು ಚೆನ್ನಾಗಿ ಫ್ರೈ ಆಗಿದ್ದಾವೆ. ಇದು ರೆಡಿ ಆಗಿದೆ, ಇದು ಇಟ್ಟಿದ್ದೀವಿ. ಕಡಲೆ ಬೀಜಕ್ಕೆ ವೆಯ್ಟಿಂಗು. ಸೊ ಇವಾಗ ಇಲ್ಲಿ ಕಡಲೆ ಬೀಜನೆಲ್ಲ ಡ್ರೈ ರೋಸ್ಟ್ ಮಾಡಾದಮೇಲೆ ಅದ್ರದ್ದು ಸಿಪ್ಪೆ ಎಲ್ಲ ತೆಗಿಬೇಕಲ್ಲ, ಹಾಗೆ ಹಾಕೋಂಗೂ ಇಲ್ಲ. ಸೊ ನೋಡಿ, ಇವಾಗ ಇದು ಡ್ರೈ ರೋಸ್ಟ್ ಆಯ್ತಾ ಬಂತು, ಇನ್ನೇನು ತೆಗಿಬೇಕಿದನ್ನು. ಇದು ತೆಗೆದ್ಮೇಲೆ ಸ್ವಲ್ಪ ತಣ್ಣಗಾಗ್ಬಿಡ್ತೀನಿ. ಸೊ ಅದಾದಮೇಲೆ ನೋಡಿ, ಇವಾಗ ಇಲ್ಲಿ ಸಿಪ್ಪೆ ಎಲ್ಲ ತಕ್ಕೋತಾ ಇರೋದು. ಕಡಲೆ ಬೀಜ ಸಿಪ್ಪೆ ಎಲ್ಲ ತೆಗಿಬೇಕು, ಇಲ್ಲಾಂದರೆ ಎಲ್ಲ ಹಂಗಂಗೆ ಬಾಯಿ ಬಾಯಿಗೆ ಸಿಗ್ತಿರುತ್ತೆ, ಚೆನ್ನಾಗಿರೋದಿಲ್ಲ ಇದೆಲ್ಲ. ಇದನ್ನು ತೆಗೆದ್ರೇ, ಯಾಕಂದರೆ ಡ್ರೈ ರೋಸ್ಟ್ ಮಾಡಿರ್ತೀವಲ್ಲ, ಆ ಸಿಪ್ಪೆ ಬಿಟ್ಕೊಂಡೇ ಬಿಟ್ಕೊಳ್ಳುತ್ತೆ. ಸೊ ಅದನ್ನು ತಕ್ಕೊಂಡು ಕ್ಲೀನ್ ಮಾಡ್ಕೊಬಿಟ್ಟು ಇದನ್ನೆಲ್ಲ ಕಡಲೆ ಬೀಜನ ಆರಿಸ್ತಿರೋದು. ಅಲ್ಲಿ ಸಣ್ಣ ಸಣ್ಣದೆಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ತೆಗಿಬೇಕು, ಅದೆಲ್ಲ ಹಾಕಬಾರ್ದು ಆ್ಯಕ್ಚುಲಿ. ಸೊ ಎಲ್ಲ ಆಯಿತು, ಎಲ್ಲನೂ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡಿ ಎಳ್ಳು ಬೆಲ್ಲ ಈ ಥರ ರೆಡಿ ಆಯಿತು. ಸೊ ಇದಕ್ಕಿನ್ನೇನೂ ಹಾಕೋಲ್ಲ, ಅದು ಜೀರಿಗೆದು ಅದೇನೇನೋ ಬರುತ್ತಲ್ಲ, ಅದೇನೂ ಹಾಕೋದಿಲ್ಲ. ನಮ್ಗೆ ಇದೇ ಥರ ರೂಢಿಯಾಗಿದೆ. ಸೊ ಇದೇ ಇಷ್ಟ, ಇದೇ ಥರ ಮಾಡ್ಕೊಳ್ಳೋದು. ಇನ್ನೇನು ಇದಕ್ಕೆ ಎಕ್ಸ್ಟ್ರಾ ಏನೂ ಆ್ಯಡ್ ಮಾಡೋಕ್ಕೆ ಹೋಗಲ್ಲ, ಅದು ಇದು ಅಂತ ಎಲ್ಲ. ಇದೇ ತುಂಬ ರುಚಿಯಾಗಿ ಬಂದಿರುತ್ತೆ. ಸೊ ನಾವು ಇಷ್ಟನ್ನು ಮಾತ್ರನೇ ಕನ್ಸ್ಯೂಮ್ ಮಾಡೋದು.
ಈಗ ಅಡುಗೆಗೆ ಬದನೆಕಾಯಿ, ಹಸಿ ಬಟಾಣಿ, ಟೊಮೆಟೊ, ಆಲೂಗಡ್ಡೆ ಎಲ್ಲ ಹಾಕ್ಕೊಂಡು ಸಾಂಬಾರು ಮಾಡ್ತಾ ಇದ್ದಾರೆ. ಸೊ ಇದಕ್ಕಿವಾಗ ಕಾಯಿ ಮತ್ತು ಈರುಳ್ಳಿ, ಖಾರದ ಪುಡಿ, ಸೊ ಇದೆಲ್ಲ ಏನು ಖಾರಕ್ಕೆ ಮಸಾಲೆ ಬೇಕು ಸಾಂಬಾರಿಗೆ, ಅದನ್ನೆಲ್ಲ ಹಾಕ್ಕೊಂಡು ಅದನ್ನೆಲ್ಲ ರುಬ್ಬಿಟ್ಕೋಬೇಕು.
ಇತ್ತಲ್ಲ ಅದು.
ಬಟ್ ಈಗಲೇ ರುಬ್ಬೋದಕ್ಕೆ ಹೋಗಲ್ಲ, ಯಾಕಂದರೆ ಇನ್ನೇನು ಇದನ್ನು ಖಾರ ಹಾಕಬೇಕು ಅನ್ನೋ ಟೈಮಲ್ಲಿ ರುಬ್ಕೊಳ್ಳೋದು. ಮೊದಲೇ ರುಬ್ಬಿಟ್ರೆ ಅದು ಏನು ಮಿಕ್ಸಿ ಜಾರ್ ಎಲ್ಲದಕ್ಕೂ ಪ್ರಾಬ್ಲಮ್ ಆಗುತ್ತಲ್ಲ, ಅದು ನೀರು ಸೋರೋದು ಏನೇನೋ ಆಗಿಬಿಡುತ್ತೆ. ಸೊ ಆ ಟೈಮಿಗೆ ರುಬ್ಕೊಂಡ್ರೆ ಜಾರ್ಗಳು ಕೂಡ ಹಾಳಾಗೋದಿಲ್ಲ, ಹಂಗಾಗಿ ಹಾಗೆ ಮಾಡ್ಕೊಳ್ಳೋದು.
ಜಾಸ್ತಿ ಆದಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೊಂಡು ಗ್ರೈಂಡ್ ಮಾಡ್ಕೊಳ್ಳೋದು.
ಸೊ ಅದಕ್ಕೆ ಕೊತ್ತಂಬರಿ, ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ ಹಾಕಿದ್ವಿ, ಎಲ್ಲ ಮನೆಯದೇನೆ.
ಆಮೇಲೆ ಗ್ರೈಂಡ್ ಮಾಡೋದು ತೋರಿಸುತ್ತೆ, ಕಟ್ ಮಾಡಿ.
ಒಗ್ಗರಣೆಗೆ ಕರಿಬೇವೆಲ್ಲ ತಕ್ಕೋತಾ ಇದ್ದೀನಿ.
ಅದಾದಮೇಲೆ ಇವಾಗ ಒಗ್ಗರಣೆಗೂ ರೆಡಿ ಮಾಡಿ ಇಟ್ಕೋತಾ ಇದ್ದಾರೆ.
ಇದನ್ನೆಲ್ಲ ತೆಗೆದು ಒಂದಿನ ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೋಬೇಕು, ಟಿಶ್ಯೂ ಎಲ್ಲ ಹಾಕ್ಬಿಟ್ಟು. ಈಗ ಸದ್ಯಕ್ಕೆ ಅರ್ಜೆಂಟಿಗೆ ಹೀಗೆ ಇರಲಿ, ನೋಡೋಣ ಆಮೇಲೆ ಟೈಮ್ ಸಿಕ್ಕಿದಾಗ.
ಕರಿಬೇವು, ಈರುಳ್ಳಿ, ಸೊ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೋತಿರೋದು. ಸೊ ಆಲೂಗಡ್ಡೆ ಮತ್ತು ಬಟಾಣಿ ಎಲ್ಲ ಐತಲ್ಲ, ಅದನ್ನೆಲ್ಲ ಬೇಯೋದಕ್ಕೆ ಇಟ್ಟಿದ್ವಿ. ಸೊ ಅದೆಲ್ಲ ಬೆಂದಮೇಲೆ ನೆಕ್ಸ್ಟು ಸಾಂಬಾರಿಗೆ ಕಂಟಿನ್ಯೂ ಮಾಡಬೇಕು. ಒಗ್ಗರಣೆ ಹಾಕ್ಕೊಂಡು ಅದನ್ನೆಲ್ಲ ಬೆಂದಿರೋದನ್ನೆಲ್ಲ ಹಾಕ್ಕೊಂಡು ಸಾರು ಮಾಡೋದು.
ಬಟಾಣಿ ಆಲೂಗಡ್ಡೆ ಎಲ್ಲ ಬೇಯಿಸ್ಕೊಂಡಿದ್ದೆ, ಬೆಂದಿದೆಯಾ ನೋಡೋಣ ಬನ್ನಿ, ಮರ್ತೇ ಹೋಗಿದ್ದೀನಿ ತೋರ್ಸೋದನ್ನ.
ನೋಡಿ, ಎಲ್ಲ ಇದು ಬೇಯಿಸ್ಕೊಂಡಿರೋದು ಈ ಥರ ಆಗಿದೆ, ಇಷ್ಟು ಬೆಂದಿದೆ ಇದು, ನೀರು ಕೂಡ ಇದೆ ಇದರಲ್ಲೇ. ಇವಾಗ ಖಾರನೆಲ್ಲ ರುಬ್ಕೊಬಿಟ್ರೆ ಒಗ್ಗರಣೆಗೆ ಇಟ್ಬಿಟ್ಟು ಹಾಕ್ಬಿಡ್ಬೋದು. ಸೊ ಇವಾಗ ಒಗ್ಗರಣೆಗೆ ಇಟ್ಕೋತಾ ಇರೋದು ಪಾತ್ರೆನ. ಇದಕ್ಕೆ ಇವಾಗ ಆಯಿಲ್ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ, ಕರಿಬೇವು, ಈರುಳ್ಳಿ ಇದನ್ನೆಲ್ಲ ಹಾಕ್ಕೋಬೇಕು.
ಉರಿತಾ ಸಣ್ಣ ಉರಿ ಮಾಡ್ಕೊಂಡು ಇನ್ನು ಖಾರ ಬೇಕಲ್ಲ ಅಷ್ಟು.
ಅಲ್ಲಲ್ಲೇ ಹಂಗಂಗೆ ನೋಡಿ, ಮೊಬೈಲ್ ವೀಡಿಯೋ <laughs> ಮಾಡಬೇಕಾದ್ರೆ ಅದೇ ಮಿರರ್ ಆಗಿಬಿಟ್ಟಿದೆ, ಎಲ್ಲ ಸರಿ ಮಾಡ್ಕೊಳ್ಳೋಂಗಾಗುತ್ತೆ.
ಒಗ್ಗರಣೆ ಹಾಕ್ಕೊಂಡು ಇವಾಗ ಖಾರ ರುಬ್ಕೊಂಡಾಯಿತು. ಅದನ್ನೆಲ್ಲ ಇವಾಗ ಹಾಕೋತಾ ಇರೋದು.
ಈ ಸ್ಟೇಜಲ್ಲಿದೆ ಇವಾಗ ಇದು. ಇಷ್ಟು ನೀರು ಸಾಕು ಇವಾಗ, ಯಾಕಂದರೆ ಬಟಾಣಿ ಬೇಯಿಸಿದ್ದೀನಲ್ಲ, ಅದ್ರಲ್ಲೂ ನೀರಿರುತ್ತೆ. ಸೊ ಅದು ಹಾಕಿದಾಗ ಕರೆಕ್ಟ್ ಆಗುತ್ತೆ, ಅದಕ್ಕೆ ಇಷ್ಟು ಸಾಕಾಗುತ್ತೆ. ಈಗ ಬಟಾಣಿ ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಬೆಂದಿದೆಯಲ್ಲ ನೋಡಿ ಇಲ್ಲಿ. ಅದಕ್ಕೆ ಇವಾಗಲೇ ನಾನು ಹಾಕೋದಿಲ್ಲ ಇದನ್ನ. ಸಾಂಬಾರು ಸ್ವಲ್ಪ ಕುದೀಲಿ, ಖಾರ ಎಲ್ಲ ಆಮೇಲೆ ಹಾಕ್ತೀನಿ. ಯಾಕಂದ್ರೆ ಇವಾಗಲೇ ಹಾಕಿದ್ರೆ ತುಂಬ ಫುಲ್ ಕಲಸೋಗ್ಬಿಡುತ್ತೆ, ಯಾಕಂದ್ರೆ ಚೆನ್ನಾಗಿ ಬೆಂದಿದೆಯಲ್ಲ ಅದಕ್ಕೆ. ಈ ಬಟಾಣಿ ಸಾರು ನನಗೊಂಥರ ಇಷ್ಟ. ಏನು ಗೊತ್ತಾ, ಈ ಮಸಾಲೆ ಪುರಿ ತಿಂತೀವಲ್ಲ, ಸೊ ಆ ಥರ ಟೇಸ್ಟ್ ಇರುತ್ತೆ ಸ್ವಲ್ಪ ಇದು, ಅದಕ್ಕೆ ಇಷ್ಟ ಆಗುತ್ತೆ ಸಾಂಬಾರು.
ಟೇಸ್ಟ್ ನೋಡಿದೆ, ಸ್ವಲ್ಪ ಉಪ್ಪು ಬೇಕನ್ನಿಸ್ತು, ಅದಕ್ಕೆ ಉಪ್ಪು ಹಾಕ್ಕೊಂಡು ಸಮ ಮಾಡ್ಕೋತಾ ಇದ್ದೀನಿ. ಬೇಕಾದ್ರೆ ನೀರು ಕೂಡ ಆ್ಯಡ್ ಮಾಡಿಕೊಂಡು ಎಲ್ಲ ಸಮ ಮಾಡಿಕೊಂಡು ಕುದಿಯೋಕೆ ಬಿಡಬೇಕು ಸ್ವಲ್ಪ ಹೊತ್ತು. ಆಮೇಲೆ ಏನು ಗೊತ್ತಾ ಗೈಸ್, ಅಬ್ಸರ್ವ್ ಮಾಡಿದ್ದೀರಾ, ಹಿಂಗೆ ಸಾಂಬಾರಿಗೆ ಉಪ್ಪು ಹಾಕ್ಬಿಟ್ರೆ ಒಂದೇ ಸತಿ ಉಕ್ಕಿ ಬರುತ್ತಲ್ವ ಅದು.
ಕುದೀತಾ ಇದೆ, ಬಟಾಣಿ ಹಾಕೋದಕ್ಕೆ ಕಾಯ್ತಾ ನಿಂತ್ಕೊಂಡಿದ್ದೀನಿ. ಕಾಳೆಲ್ಲ ಹಾಕ್ತಾ ಇದ್ದಾರೆ ನಮ್ಮ ಮನೆಯಲ್ಲಿ ಸಾರಿಗೆ.
ಅವಾಗ ಸ್ವಲ್ಪ ಚೆನ್ನಾಗಿ ಬೇಯಲಿ.
ಅಷ್ಟೇ, ಸಾರು ready. This is ready, this is ready.
ಇದಕ್ಕೆ ಮುದ್ದೆ ಮಾಡ್ತಾರೆ.
ಆಯಿತು ಗೈಸ್, ಸಾಂಬಾರು ರೆಡಿ ಆಯಿತು. ಇವಾಗ ನೆಕ್ಸ್ಟ್ ಏನು ಕೆಲಸ ಅಂದರೆ ಅವರೆಕಾಯಿ ಎಲ್ಲ ಸುಲ್ಕೊಂಡು ಆಮೇಲೆ ಸ್ವಲ್ಪ ಬೇಯಿಸೋದಕ್ಕೆ ಎತ್ತಿಟ್ಕೋಬೇಕು. ಈ ಸಂಕ್ರಾಂತಿ ಹಬ್ಬದಲ್ಲಿ ಅವರೆಕಾಯಿ, ಕಡಲೆಕಾಯಿ, ಗೆಣಸು ಎಲ್ಲ ಬೇಯಿಸ್ಕೋತಾರಲ್ಲ, ಸೊ ಆ ಥರ ಬೇಯಿಸ್ಕೊಳ್ಳೋದಕ್ಕೆ ಸ್ವಲ್ಪ ಅವರೆಕಾಯಿನ ಎತ್ತಿಟ್ಕೊಂಡು ಇನ್ನು ಮಿಕ್ಕಿದ್ದನ್ನು ಸುಲಿದು ಅವರೆಕಾಯಿನ ಕಾಳಿರುತ್ತಲ್ಲ ಅದನ್ನು ನೆನೆಯೋಕೆ ಹಾಕಿರೋದು, ಯಾಕಂದರೆ ಇಸ್ಕಿನ ಬೇಳೆ ಸಾರು ಮಾಡಬೇಕಲ್ಲ ಅದಕ್ಕೋಸ್ಕರ. ಸೊ ಅದಾದಮೇಲಿಂದ ಹೊರಗಡೆ ಸ್ವಲ್ಪ ಹೋಗೋದಿತ್ತು, ಹೊರಗಡೆ ಹೋಗ್ತಾ ಇದ್ವಿ. ಅದು ಇದು ಇರುತ್ತಲ್ಲ ಗೈಸ್, ಒಂದಲ್ಲ ಒಂದು ತರಬೇಕು. Sometimes online, sometime offline, time ಸಿಕ್ತಂಗೆ ಹೆಂಗಿರುತ್ತೆ ಹಂಗೆ.
ಅವರೆಕಾಯಿ ಅವರೆಕಾಯಿ. ಆಮೇಲೆ ಮನೆಗೆ ಬಂದಾಯಿತು. ಬಂದಮೇಲೆ ಬೆಳಗ್ಗೆನೆ ಕಾಳೆಲ್ಲ ನೆನೆಸಿದ್ದು ನೆಂದಿತ್ತು. ಅದು ನೆಂದಿರೋದನ್ನ ಇವಾಗ ಇಸ್ಕಿನ ಬೇಳೆಗೆ ಚಿಲ್ಕಿಸ್ಕೋಬೇಕು.
ಇವಾಗ ಕಾಳನ್ನೆಲ್ಲ ಚಿಲ್ಕಿಸ್ಬೇಕು. ಇದನ್ನು ಚಿಲ್ಕಿಸಿಟ್ಕೊಂಡ್ರೆ ಈಸಿ ಆಗುತ್ತಲ್ಲ, ಅದಕ್ಕೋಸ್ಕರ. ಚಿಲ್ಕಿಸ್ಬೇಕು.
2 ಅವರ್ಸ್ ಎಗೋ ಅಮ್ಮನ ಆರೈಕೆ ಏನು ಗೊತ್ತಾ? ಅದೇನು ಇದನ್ನ ಹಾಕಿ ತೋರಿಸ್ತಾರ? ಅದೇ ಹೊಸ ಥರದಾದ್ರೇನಪ್ಪ ಇನ್ನು ನಾನು.
ಅಬ್ಬಾ ನೋಡಿ, ಇಷ್ಟೆಲ್ಲ ಚಿಲ್ಕಿಸ್ಬಿಟ್ಟು ಆಯಿತು. ಕೈಯಂತೂ ಎಳೀತಾ ಇದೆ, ಹೆಬ್ಬೆಟ್ಟು ಮತ್ತು ಇದು ತೋರ್ಬೆರಳೆಲ್ಲ ತುಂಬ ನೋವು ಬಂದುಬಿಟ್ಟಿದೆ ನೋಡಿ. ಮೇ ಬಿ ಗೊತ್ತಾಗ್ತಿಲ್ಲ, ಬಟ್ ತುಂಬ ಪೇಯ್ನ್ ಇದೆ ನನಗೆ. ಸೊ ಇದೆಲ್ಲ ಕ್ಲೀನ್ ಮಾಡಬೇಕು ಇವಾಗ. ಎಲ್ಲನೂ ಗುಡಿಸ್ಕೊತಾ ಇದ್ದೀನಿ. ಗುಡಿಸ್ಕೊಂಡೆಲ್ಲ ರೆಡಿ ಇಟ್ಕೊಬಿಟ್ರೆ ನೆಕ್ಸ್ಟ್ ಏನು ಮಾಡ್ಬೋದು ಹೇಳಿ? ಬೆಳಿಗ್ಗೆ ಎದ್ದ ತಕ್ಷಣ ಓಡಬೇಕು. ಏನು ಕೇಳಿ, ಹಸಿ ಕಸಕ್ಕೆ ಹಾಕ್ಬಿಟ್ಟು ಖಾಲಿ ಮಾಡಿಬಿಟ್ರೆ ನೆಮ್ಮದಿ ಆಗುತ್ತೆ ನೋಡಿ. ಇವಾಗ ಮಾರ್ನಿಂಗ್ದು ವಿಡಿಯೋ ಕ್ಲಿಪ್ಪಿಂಗ್ ಹಾಕ್ತೀನಿ ಕಸದ್ದು. ಎಲ್ಲರೂ ಓಡೋಗಿ ಓಡೋಗಿ ಹಾಕ್ತಾ ಇದ್ದೀವಿ.
ಗೈಸ್, ಇವಾಗ ನಾಳೆ ಹಬ್ಬ ಅಲ್ವಾ, ಎಲ್ಲ ಒಕ್ಕೊಂಡಿದ್ದಾಯಿತು, ಸೋಫಾ, ಬೆಡ್ ಕವರ್ಸ್ ಎಲ್ಲ. ಸೊ ಇವಾಗ ಟೀಪ ಎಲ್ಲ ಕ್ಲೀನ್ ಮಾಡಬೇಕು, ಮತ್ತಿನ್ನು ಈರುಳ್ಳಿ ಬುಟ್ಟಿ ಅದೆಲ್ಲ ಕ್ಲೀನ್ ಮಾಡ್ಕೋಬೇಕು. ನೋಡ್ತಾ ಇರಿ ಹಾಗೆ ಏನೇನು ಕ್ಲೀನ್ ಮಾಡ್ತೀನಿ ಅಂತ. ಇದೆ ಈರುಳ್ಳಿ ಬುಟ್ಟಿ ಕ್ಲೀನ್ ಮಾಡಬೇಕು, ಟೀಪ ಮೇಲೆಲ್ಲ ಕ್ಲೀನ್ ಮಾಡಬೇಕು.
ಕ್ಲೀನಿಂಗ್ ವೀಡಿಯೋಗಳನ್ನ ಸ್ವಲ್ಪ ಫಾಸ್ಟಾಗಿ ಹಾಕಿದ್ದೀನಿ, because ಎಷ್ಟೊತ್ತು ಅಂತ ನೀವು ತಾನೇ ನೋಡೋಕ್ಕಾಗುತ್ತೆ ಎಲ್ಲ ಕ್ಲೀನ್ ಮಾಡೋದನ್ನ. ಅದಕ್ಕೆ ಸ್ವಲ್ಪ ಸ್ಪೀಡ್ ಮಾಡಿ ಹಾಕಿದ್ದೀನಿ ನೆಕ್ಸ್ಟ್ ವೀಡಿಯೋಸ್ನ. ಸೊ ಅದಕ್ಕೆ ಮುಂಚೆ ಸ್ವಲ್ಪ ಹಾಲು ಕುಟ್ಬಿಡೋಣ ಅಂತ ಹಾಲು ಮತ್ತು ಮಖಾನನ ತಿಂದು ಹಾಲು ಕುಡ್ದೆ.
ನೋಡ್ತಿರಂಗೆ ಇವೆಲ್ಲ ಅಲ್ಲಲ್ಲೇ ಅವೆ.
ಹಾರ್ಲಿಕ್ಸ್ ಹಾಕ್ಕೊಂಡಿದ್ದೆ, ಬರೀ ಹಾಲು ಒಂಥರ ಅನಿಸುತ್ತೆ ಅಂತ. ಪ್ಲಸ್ ಚಟ್ನಿಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ರು ಮನೇಲಿ, ಬ್ರೇಕ್ಫಾಸ್ಟಿಗೆ ಬೇಕಲ್ಲ ಅದಕ್ಕೋಸ್ಕರ. ಸೊ ನಾನಿಲ್ಲಿ ಸ್ವಲ್ಪ ಹಾರ್ಲಿಕ್ಸ್ ಕುಡಿದು ಮಖಾನ ತಿಂದಮೇಲೆ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು ಕೆಲಸ ಮಾಡೋದಕ್ಕೆ, ಇಲ್ಲಾಂದರೆ ಹಸಿವು ಹಸಿವಾಗುತ್ತಲ್ಲ. ಸೊ ಅದನ್ನೆಲ್ಲ ತಿಂದ್ಬಿಟ್ಟು ನೆಕ್ಸ್ಟ್ ನಾನು ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ.
ನೀವೆಲ್ಲ ಯಾವ ಥರ ಮಾಡ್ತಿದ್ದೀರಾ ಸಂಕ್ರಾಂತಿ ಹಬ್ಬನ ಅಂತ ಕಮೆಂಟ್ ಮಾಡಿ ಹೇಳಿ. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರಲ್ವ ಸಂಕ್ರಾಂತಿನ, ಒಂದೊಂದು ನೇಮ್ ಕೂಡ ಇದೆ ಒಂದೊಂದು ಕಡೆಗೆ. ಸೊ ನಿಮ್ಮ ಯಾವ ಥರ ಇದೆ ಅಂತ ಒಂದು ಸತಿ ಹೇಳಿ. ಕ್ಲೀನಿಂಗ್ಸ್ ಎಲ್ಲ ಮುಗೀತಾ ನಿಮ್ಮ ಮನೆಗಳಲ್ಲಿ ಅಥವಾ ಇನ್ನೂ ಮಾಡ್ತಾ ಇದ್ದೀರಾ ಏನು ಅಂತ ಹೇಳಿ ಗೈಸ್ ನನಗೆ. ಇವತ್ತಂತೂ ಒಳ್ಳೆ ಎಕ್ಸಸೈಸ್ ಆಯಿತು ಬಾಡಿಗೆ. ಯಾವ ಜಿಮ್ಮು ಏನು ಕೆಲಸ ಮಾಡಲ್ಲ ಇದ್ರ ಮುಂದೆ, ಆ ಥರ ಸ್ಟ್ರೆಚ್ ಆಯಿತು ಗೈಸ್ ಬಾಡಿ ಇವತ್ತು. ಚೆನ್ನಾಗಿ ಕೆಲಸ ಮಾಡಿ ಎಕ್ಸಸೈಸ್ನ ಸ್ಕಿಪ್ ಮಾಡಿದ್ದೆ ಇವತ್ತು ನಾನು. ಇವಾಗ TV cabinet ಮತ್ತು ಡ್ರಾಯರ್ಸ್ ಎಲ್ಲ ಇದೆಯಲ್ಲ, ಅದು ಕೂಡ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಲ್ಲೂ ಕೂಡ ತುಂಬ ಧೂಳು ಹೋಗೋಗಿ ಕೂತ್ಕೋತಾನೆ ಇರುತ್ತೆ ಪ್ರತಿದಿನ. ಎಷ್ಟು ಕ್ಲೀನ್ ಮಾಡಿದ್ರೂ ಮುಗಿಯೋದಿಲ್ಲ ಇದಂತೂ. ಸೊ ಇಲ್ಲಿ ನನ್ನ ಹತ್ರ ನೋಡಿ, ಇದು ವೈಟ್ ಲ್ಯಾಂಪ್ ಇದೆಯಲ್ಲ ಗೈಸ್, ಇದೆಷ್ಟು ಚೆನ್ನಾಗಿತ್ತು ಗೊತ್ತಾ? ಲೈಕ್ ಬ್ಲೂಟೂತ್ ಮ್ಯೂಸಿಕ್ಕು ಬರ್ತಿತ್ತು ಮತ್ತು ಲೈಟ್ ಕೂಡ ಆನ್ ಆಗುತ್ತೆ, ಆ ಥರ ಇದೆ ಇದು. ಚಾರ್ಜಬಲ್ ಆದರೆ ಇದು ತುಂಬ ಯೂಸ್ಫುಲ್ ಆಯಿತು ಅದು ಲ್ಯಾಂಪ್ ತೊಗೊಂಡಿದ್ದು. ಆ್ಯಂಡ್ ಕಲರ್ ಕೂಡ ಚೇಂಜ್ ಆಗುತ್ತೆ. ಸೊ ಆ್ಯಂಡ್ then ಇವಾಗ ಕ್ಲಾಕ್ ಎಲ್ಲ ಕ್ಲೀನ್ ಮಾಡಿಕೊಂಡು ವೈರ್ಸ್ ಎಲ್ಲ ಒರೆಸ್ಕೋತಾ ಇದ್ದೀನಿ. ಇದಾದಮೇಲೆ ಅಲ್ಲಿ ಕಾಣ್ತಿದೆಯಲ್ಲ ಬುದ್ಧ, ಅದು ಯಾವ ಥರ ಗೊತ್ತಾ? ಸುಮ್ಮನೆ ಅದು ಒಂದು ಶೋಪೀಸ್ ಥರನೂ ಯೂಸ್ ಮಾಡ್ಕೋಬೋದು. ಜೊತೆಗೆ ಅದಕ್ಕೊಂದು ಕೋನ್ ಥರ ಕೊಡ್ತಾರೆ, ಈಗ ಸಾಂಬ್ರಾಣಿದು ಬರುತ್ತಲ್ಲ ಆ ಥರದ್ದು. ಅದನ್ನು ಅದ್ರ ಮೇಲೆ ಹಚ್ಬಿಟ್ಟು ಇಟ್ಟರೆ ಜಲಪಾತ ಥರ ಒಂಥರ ಹೊಗೆ ಬರುತ್ತೆ ಗೈಸ್ ಅದು ಒಳಗಿಂದ. ಸೊ ಅದು ಇದ್ರ ಮೇಲೆ ಬೀಳ್ತಾ ಹೋಗುತ್ತೆ ಬುದ್ಧ ಮೇಲೆ, ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ? ಒಂದಿನ ಅದನ್ನು ತೋರಿಸ್ತೀನಿ ತಡೀರಿ, ಇವಾಗ ಸದ್ಯಕ್ಕೆ ಟೈಮ್ ಇಲ್ಲ. ಅದನ್ನೊಂದು ವೀಡಿಯೋ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಆನ್ಲೈನಲ್ಲಿ ತರಿಸಿದ್ದು, ಎಲ್ಲ ಕಡೆ ಸಿಗುತ್ತೆ. ನಿಮ್ಗೆ ಇಷ್ಟ ಆದರೆ ಬೇಕಾದರೆ ಹೇಳಿ, ಲಿಂಕ್ ಹಾಕ್ತೀನಿ, ಒಂದಿನ ಹಾಕ್ತೀನಿ ಇದು ಯಾವ ಥರ ಕಾಣುತ್ತೆ. ಸೊ ಇಲ್ಲಿ ನೋಡಿ, ಅಕ್ಕಿನ ಒಣಗಿಸ್ಕೊತಾ ಇದ್ದೀವಿ. ಏನಕ್ಕೆ ಅಂತ ಗೊತ್ತಾ? ಸಂಕ್ರಾಂತಿ ಹಬ್ಬದಲ್ಲಿ ನಮ್ಮ ಕಡೆ ಕಡುಬು ಮಾಡ್ತೀವಿ. ಅಂದರೆ ಇದನ್ನು ಒಣಗಿಸ್ಬಿಟ್ಟು ಮಿಕ್ಸಿನಲ್ಲಿ ಸ್ವಲ್ಪ ಏನು ರವೆ ಥರ ತರಿ ತರಿಯಾಗಿ ರುಬ್ಕೊಬಿಟ್ಟು ಕಡುಬು ಥರ ಮಾಡ್ತೀವಿ ನಾವು. ಇಸ್ಕಿನ ಬೇಳೆ ಸಾರು ಕಡುಬು ಅಂತ. ಸೊ ಆ ಥರ ಮಾಡೋದಕ್ಕೆ ಗಣೇಶ ಹಬ್ಬ ಕಡುಬಲ್ಲ ಇದು. ಮೇ ಬಿ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ತೋರಿಸಿದ್ದೀನಿ ಕಡುಬು ಮತ್ತು ಕೋಳಿ ಸಾರು ಮಾಡ್ಕೊಂಡಿರೋದು. ಸೊ ಅದೇ ಥರ ಕಡುಬು ಮಾಡ್ತೀವಿ ನಾವು. ಇವಾಗ ಇದಾಯಿತು. ಈಗ ಈರುಳ್ಳಿ ಬುಟ್ಟಿ ಎಲ್ಲ ಇತ್ತಲ್ಲ, ಈರುಳ್ಳಿ ಸ್ಟ್ಯಾಂಡು, ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀವಿ.
ಇದನ್ನೆಲ್ಲ ರೀಸೆಂಟಾಗಿ ತಾನೇ ತೊಳೆದಿದ್ವಿ. ಸೊ ಮತ್ತೆ ಎಲ್ಲ ಬಿಚ್ಚಿ ಎಲ್ಲ ತೊಳೆಯೋದಕ್ಕೆ ಇವಾಗ ಅಷ್ಟೊಂದು ಟೈಮ್ ಇಲ್ಲ. ಹಂಗಾಗಿ ಒಂದು ಸತಿ ಒರೆಸ್ಕೊಬಿಟ್ರೆ ಆಯಿತು. ಯಾಕಂದರೆ ನೀಟಾಗೇ ಇದೆ, ಅಷ್ಟೊಂದೇನು ಧೂಳಾಗಿಲ್ಲ ಇನ್ನು, ಮೊನ್ನೆ ತಾನೇ ತೊಳೆದಿದ್ವಲ್ಲ ಅಂತ. ಸೊ ಇವಾಗ ಇದನ್ನೆಲ್ಲ ಒರೆಸ್ಬಿಟ್ಟು ಈರುಳ್ಳಿ ಎಲ್ಲ ಇದಕ್ಕೆ ಹಾಕಿ ಇಟ್ಕೋಬೇಕು ಸ್ವಲ್ಪ ಒಣಗಿದ ಮೇಲೆ. ಹೆಂಗಿದ್ರು ಒಳಗಡೆನೇ ಬಿಸಿಲು ಬರ್ತಿದೆಯಲ್ಲ, ಸೊ ಹಿಂಗೆ ಒರೆಸ್ತಾ ಒರೆಸ್ತಾನೆ ಒಂದೊಂದು ಸ್ಟೆಪ್ ಒರೆಸಿದ ತಕ್ಷಣ ಇನ್ನೊಂದು ಸ್ಟೆಪ್ ಒರೆಸೋ ಅಷ್ಟರಲ್ಲಿ ಒಣಗಿ ಹೋಗ್ಬಿಟ್ಟಿರುತ್ತೆ ಗೈಸ್. ಸೊ ಇವಾಗ ಕಿಚನಲ್ಲಿ ಸ್ವಲ್ಪ ಡ್ರಾಯರ್ಸ್ನೆಲ್ಲನೂ ಒರೆಸ್ಕೋಬೇಕು. ಇದನ್ನೆಲ್ಲ ಒರೆಸ್ಕೋತಾ ಇದ್ದೀನಿ ನೋಡಿ. ಕಬೋರ್ಡು, ಡ್ರಾಯರ್ಗಳು ಇದನ್ನೆಲ್ಲ ಒರೆಸ್ಕೊಬಿಟ್ರೆ ಒಂದು ರೌಂಡ್ ಎಲ್ಲ ಕ್ಲೀನ್ ಆದಂಗೆ ಆಗುತ್ತೆ. ಕ್ಲೀನ್ ಮಾಡ್ತಾಯಿದ್ರೆ ಮುಗಿಯೋದೇ ಇಲ್ಲ. ಎಷ್ಟು ಅಂತ ಕ್ಲೀನ್ ಮಾಡೋಣ, ಒಂದು ಕ್ಲೀನ್ ಮಾಡೋಕ್ಕೋದ್ರೆ ಇದನ್ನು ಮಾಡೋಣ ಅದನ್ನು ಮಾಡೋಣ ಅಂತ ಅನಿಸ್ತಾನೆ ಇರುತ್ತೆ. ಟೈಮ್ ಅಂತೂ ಓಡ್ತಾನೆ ಇರುತ್ತೆ. ಸೊ ಆದ್ರೂ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಒಳ್ಳೇದಲ್ವ, ಸೊ ಮಾಡಿಕೊಳ್ಳೇಬೇಕು. ಸೊ ಇದು ಈರುಳ್ಳಿ ಸ್ಟ್ಯಾಂಡೆಲ್ಲ ಡ್ರೈ ಆಗಿದೆ, ಈರುಳ್ಳಿ ಎಲ್ಲ ಜೋಡಿಸ್ಕೊಂಡು ಆಯ್ತು ಇವಾಗ ಇದಕ್ಕೆ. ಇವಾಗ ನೆಕ್ಸ್ಟ್ ಏನಂದರೆ ಕಡಲೆಕಾಯಿ ಮತ್ತು ಗೆಣಸೆಲ್ಲ ಇತ್ತಲ್ಲ ಅದನ್ನೆಲ್ಲ ತೆಗ್ದಿಟ್ಕೋತಿರೋದು. ಗೆಣಸೆಲ್ಲ ಏನಿರಲ್ಲ ಕ್ಲೀನ್ ಮಾಡೋದು, ಅದೇ ಕಡಲೆಕಾಯಲ್ಲಿ ಸ್ವಲ್ಪ ಸಣ್ಣ ಸಣ್ಣದೆಲ್ಲ ತೆಗೆದು ಚೆನ್ನಾಗಿರೋದನ್ನ ಎತ್ತಿಟ್ಕೋಬೇಕು, ಬೇಯಿಸೋದಕ್ಕೆ ಬೇಕಾಗುತ್ತಲ್ಲ ಅದಕ್ಕೋಸ್ಕರ. ಮತ್ತು ಮಣ್ಣು ಕೂಡ ಜಾಸ್ತಿ ಇರುತ್ತಲ್ಲ, ಅದು ಕೂಡ ಸ್ವಲ್ಪ ಇಲ್ಲೇ ಉದುರು ಬಿಡುತ್ತೆ ನೀಟಾಗಿ ಅದನ್ನು ಒಂಚೂರು ಕೈಯಲ್ಲಿ ಹಿಂಗೆ ಹಿಂಗೆ ಅಂದರೆ. ಸೊ ಇಷ್ಟು ಗಾಯ್ಸ್ ನನ್ನ ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಗೈಸ್. ವ್ಯೂಸ್ ಬರ್ತಿದೆ, ನೋಡ್ತಿದ್ದೀರಾ, ಬಟ್ ಯಾರೂ ಕೂಡ ಕಮೆಂಟ್ ಮಾಡ್ತಿಲ್ಲ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಸೊ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you all, bye.